ಅಮ್ಮ!
ಹೇ, ಕೂಲ್ ಕೂಲ್ ಕೂಲ್, ನಾನೇ. ಕಾಮ್ ಡೌನ್, ಹೆದರ್ಕೋಬೇಡ. ತಗೋ, ಊಟ ಮಾಡು.
ನನಗೆ ಬೇಡ ಸಾಹೇಬ್ರೆ.
ಎಷ್ಟು ಸೇರುತ್ತೋ ಅಷ್ಟು ತಿನ್ನು. ತಗೋ.
ನನಗೆ ಬೇಡ.
ಹ್ಞೂ, ತಿನ್ನು.
ಯಾರೋ ಇವನು ಜೋಕುಮಾರ ಕಣ್ಣಲ್ಲಿ ನಿಂತ, ಯಾರೋ ಇವಗಾರ ಯಾರಿಗೆ ಸ್ವಂತ.
ತಿನ್ನು ಒಂದು.
ಸಾವಿರ ಆಲೋಚನೆ, ಮೌನವೇ ಸಂಭಾಷಣೆ, ಯಾರೋ ಯಾರೋ ಕಾಣೆ. ಗಾಳಿಯಲ್ಲಿ ಈಜುವಾಸೆ ಬಂತು, ನೀರಿನಲ್ಲಿ ಹಾರುವಾಸೆ ಬಂತು, ಈ ಜೀವಕ್ಕಿನ್ನು ನೀನು ನೀನೆ ಸಾಕು.
ಒಂದು ನಿಮಿಷ ತಗೋ.
ಬಂಧು ಬಳಗ ಎಲ್ಲವೂ ನನಗೆಂದಿಗೂ ನೀನು. ನನ್ನ ಎಲ್ಲ ಜನ್ಮವೂ ನಿನದೇನೇ ಇನ್ನು. ನಾಳೆಗೆ ಏನಾದರೂ ಚಿಂತೆಯೇ ಇಲ್ಲ ಬಿಡು, ನೀನು ಇರುವೆ ಸಾಕು.
ಹ್ಞೂ, ನಾನು ಎಲ್ಲೂ ಹೋಗಬೇಡ ಅಂತ ನಿಂಗೆ ಮೊದಲೇ ಹೇಳಿರ್ಲಿಲ್ವಾ? ನನ್ನ ಮಾತು ಕೇಳಿದಿದ್ರೆ ನಿಂಗೆ ಈ ಪರಿಸ್ಥಿತಿ ಬರ್ತಿತ್ತಾ?
ನನ್ಗೇನ್ ಗೊತ್ತಿತ್ತು ಸಾಹೇಬ್ರೆ, ನನ್ ಮನೆಗ್ ನಾನೇ ಹೋಗೋದು ದೊಡ್ಡ ಅಪರಾಧ ಅಂತ.
ನಾನು ಆ ರೀತಿ ಹೇಳಿಲ್ಲ ಭೂಮಿ. ಸರಿ, ಹೋಗ್ಲಿ ಬಿಡು. ಓ, ಇವತ್ತು ನಿನ್ನ ಬೆಡ್ ಮೇಲೆ ಮಲ್ಕೋ.
ಏಯ್, ಮನ್ಸು ಪರಿಶುದ್ಧವಾಗಿಟ್ಕೋ. ನೀನ್ ಇಮ್ಯಾಜಿನ್ ಮಾಡ್ಕೊಂತಿರೋ ಥರ ನಾನೇನು ಹೇಳಿಲ್ಲ. ನೀನು ಬೆಡ್ ಮೇಲೆ ಬಿತ್ಕೋ, ನಾನು ಇವತ್ತೊಂದಿನ ಇವತ್ತೊಂದ್ ದಿನದ ಮಟ್ಟಿಗೆ ಕೆಳಗಡೆ ಮಲ್ಕೊಂತೀನಿ ಅಂದೆ.
ನಿಮ್ ಕರುಣೆ ಏನ್ ಬೇಕಿಲ್ಲ ಸಾಹೇಬ್ರೆ. ಒಂದ್ ವರ್ಷದ ಕಾಗದ ಮೇಲಿರೋ ಒಪ್ಪಂದಕ್ಕೆ ನಿಮ್ ಉಪಚಾರ ಏನ್ ಬೇಕಾಗಿಲ್ಲ. ನಾನು ಕೆಳಗಡೆನೆ ಮಲ್ಕೋತೀನಿ.
ಭೂಮಿ, ಏನಾಯ್ತು?
ಸಾಹೇಬ್ರೆ, ಇವತ್ತು ಒಂದೇ ಒಂದಿನ ಲೈಟ್ ಆನ್ ಆಗಿರ್ಲಿ.
ಹ್ಮ್ ಇದು ದೇವ್ರ ಮನೆ ಫ್ಯಾಮಿಲಿ. ಇಲ್ಲಿಗೆ ಬರೋ ಧೈರ್ಯ ಯಾರಿಗೂ ಇರಲ್ಲ. ಧೈರ್ಯವಾಗಿ ಮಲ್ಕೊ. ಭೂಮಿ, ಏನಾಯ್ತು?
ಸಾಹೇಬ್ರೆ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನಾನು ನಿಮ್ ಕೈ ಹಿಡ್ಕೋಬಹುದಾ?
ಹ್ಮ್. ಓ.
ಭುವನ ಗಗನ ಸೇರೋ ಕ್ಷಣ ಈ ಮಧುರ ಮಿಲನ ನಿನ್ನಲ್ಲೇನಾ ಕನಸೇ ಕಾಣು ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ ನನ್ನೊಳಗೆ ಈ ಸಂಚಲನ ಎದೆಯಲಿ ಭಾವೋ
ನಿನ ತುಂಟ ಕಣ್ಣಲ್ಲಿದೆ ಮಡಚಿಟ್ಟ ಆಕಾಶವು, ಬಿಡಿ ಹೂವಿನ ಮೌನವು ನನ್ನೆದೆಯಲಿ ನಾ ಏನೆನ್ನಲೇ. ಕಾಡದೆಯೇ ಹೇಗಿರಲಿ, ಹೃದಯವು ಕಳೆದಿದೆ ನಿನಗಾಗಿ. ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ. ಕಾಡದೆಯೇ ಹೇಗಿರಲಿ.
ಆಗ್ಲೇ ಬೆಳಕಾಗೋಯ್ತಾ? ರಾತ್ರಿ ನಿನ್ ಮೇಲೆ ನಡೆದಿರೋ ಅಟ್ಯಾಕ್ಗೆ ನನ್ನ ತಲೆ ತುಂಬ ಕೊರಿತಿತ್ತು. ಈಗಲೂ ನನ್ನ ಕೈಯಿಂದ ನಿನ್ನ ಬಿಡಿಸ್ಕೊಂಡು ನನ್ನಿಂದ ಯಾರೋ ದೂರ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಅದಕ್ಕೆ ಬಿಗಿಯಾಗಿ ಹಿಡ್ಕೊಂಡೆ. I'm so sorry.
ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲೇ ಹೇಳು ಮರೆಯುವ ಮುನ್ನವೇ. ನಿನ್ನಲ್ಲೇ ಜೀವವನ್ನು ಅಡವಿಟ್ಟು ಬಂದೆ ನಾನು, ಕಣ್ಮುಚ್ಚಿಯೇ ನಾನೋದಲೇ ಪುಟವೊಂದನು.
ನಿನ್ನ ಜೊತೆ ನನ್ನ ಕತೆ.